ಜ್ಯೋತಿರ್ಭೀಮೇಶ್ವರನ ಬೇಡುತ್ತ ವ್ರತವನ್ನು ಮಾಡೋಣ, ದೀರ್ಘ ಸೌಮಾಂಗಲ್ಯ ನೀಡು ಎನ್ನುತ್ತ ಪೂಜೆಯ ಮಾಡೋಣ. ಜ್ಯೋತಿರ್ಭೀಮೇಶ್ವರನ ಬೇಡುತ್ತ ವ್ರತವನ್ನು ಮಾಡೋಣ, ದೀರ್ಘ ಸೌಮಾಂಗಲ್ಯ ನೀಡು ಎನ್ನುತ್ತ ಪೂಜೆಯ ಮಾಡೋಣ. ನಾಮವ ಜಪಿಸೋಣ, ಅವಳಿ ದೀಪವ ಹಚ್ಚೋಣ, ಶಿವ ಪಾರ್ವತಿಯರ ನೆನೆಯುತ್ತ ನಾವು ವರವನ್ನು ಬೇಡೋಣ. ದೀರ್ಘಾಯುಷ್ಯವ ಪತಿಗೆ ನೀಡೆಂದು ಜ್ಯೋತಿಯ ಬೆಳಗೋಣ, ಜಯ ಜಯವೆಂದು ಭೀಮೇಶ್ವರನಿಗೆ ಕಾಯನು ಒಡೆಯೋಣ. ಜ್ಯೋತಿರ್ಭೀಮೇಶ್ವರನ ಬೇಡುತ್ತ ವ್ರತವನ್ನು ಮಾಡೋಣ, ದೀರ್ಘ ಸೌಮಾಂಗಲ್ಯ ನೀಡು ಎನ್ನುತ್ತ ಪೂಜೆಯ ಮಾಡೋಣ. ಮಡಿಹುಡಿಯಿಂದ ಭೀಮೇಶ್ವರನಿಗೆ ಧೂಪವ ಹಚ್ಚೋಣ, ಕುವರಿಗೆ ಒಳ್ಳೆಯ ವರವನ್ನು ನೀಡೆಂದು ಕರ್ಪೂರ ಬೆಳಗೋಣ. ಜಯ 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 ಜಯವೆಂದು ಆರತಿ ಬೆಳಗೋಣ, ಜಯ ಜಯವೆಂದು ಭೀಮೇಶ್ವರನಿಗೆ ಜ್ಯೋತಿಯ ಬೆಳಗೋಣ. ಜ್ಯೋತಿರ್ಭೀಮೇಶ್ವರನ ಬೇಡುತ್ತ ವ್ರತವನ್ನು ಮಾಡೋಣ, ದೀರ್ಘ ಸೌಮಾಂಗಲ್ಯ ನೀಡು ಎನ್ನುತ್ತ ಪೂಜೆಯ ಮಾಡೋಣ. ದೀರ್ಘ ಸೌಮಾಂಗಲ್ಯ ನೀಡು ಎನ್ನುತ್ತ ಪೂಜೆಯ ಮಾಡೋಣ.